ಧಾರವಾಡದ ಸುಪ್ರಸಿದ್ಧ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಯುವ ನಾಯಕ ರಾದ ಇಸ್ಮಾಯಿಲ್ ತಮಟಗಾರ ಜನ್ಮದಿನಾಚರಣೆ ಸಡಿಗರ ಸಂಭ್ರಮದಿಂದ ಅವರ ನೂರಾರು ಅಭಿಮಾನಿಗಳು ಬಂದು ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಸನ್ಮಾನಿಸಿ ಗೌರವಿಸಿದರು. ಅಂಜುಮನ್ ಸಂಸ್ಥೆಯ ಉಪಾಧ್ಯಕ್ಷ ಬಿ ಎ ಜಗೀರದ್ದಾರ ಅವರು ಮಾತನಾಡಿ, ನಮ್ಮ ಸಂಸ್ಥೆಯ ಅಧ್ಯಕ್ಷರು ನೂರಾರು ವರ್ಷಗಳ ಕಾಲ ನಗು ನಗುತ್ತಾ ಬಾಳಲಿ ಎಂದು ಶುಕ್ರವಾರ ಪ್ರಾರ್ಥನೆ ಸಲ್ಲಿಸಿದ್ದೇವೆ ಎಂದರು.
ಅಂಜುಮನ್ ಸಂಸ್ಥೆಯ ಉಪಾಧ್ಯಕ್ಷ ಬಶೀರ್ ಅಹಮದ್ ಖಾನ್ ಜಾಗೀರ್ದಾರ್. ಇವತ್ತಿನ ದಿವಸ ನಮ್ಮ ಅಧ್ಯಕ್ಷರಾದ ಮೊಹಮ್ಮದ್ ಇಸ್ಮಾಯಿಲ್ ಅವರು ಹುಟ್ಟುಹಬ್ಬ. ಅವರಿಗೆ ನಾವು ಶುಭಾಶಯವನ್ನು ಕೊಟ್ಟಿದ್ದೇವೆ. ಅಲ್ಲದೆ ದೇವರಲ್ಲಿ ಅವರಲ್ಲಿ ಅವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ, ಇವರಿಗೆ ದೇವರು ಒಳ್ಳೆಯ ಹೆಲ್ತು, ಒಳ್ಳೆಯ ಆರೋಗ್ಯ ಕೊಟ್ಟು ಹೆಚ್ಚಿನ ಹೆಚ್ಚಿನ ಸೇವೆ ಸಂಸ್ಥೆಗೆ, ಕಮ್ಯುನಿಟಿಗೆ ಸೇವೆ ಸಲ್ಲಿಸಲಿ ಅಂತೇಳಿ ದೇವರಲ್ಲಿ ನಾವು ಹಾರೈಸಿ ಇದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಸೇವೆಯನ್ನು ಮಾಡುವ ಶಕ್ತಿ ಕೊಡಲಿ ಇವರಿಗೆ, ನಮ್ಮ ಕಮ್ಯುನಿಟಿಗೆ ಅಲ್ಲದೆ ಹಿಂದೂ ಬಾಂಧವರಿಗೆ ಅಲ್ಲದೆ ಈ ಎಲ್ಲ ಈ ಉತ್ತರ ಕರ್ನಾಟಕದ ಜನತೆಗೆ ಇವರು ಸೇವೆ ಸಲ್ಲಿಸಲಿ. ಹೆಚ್ಚಿನ ಹೆಚ್ಚಿನ ದೇವರು ಇವರಿಗೆ ಅವಕಾಶ ಕೊಡಲಿ. ಇವರಿಗೆ ಒಳ್ಳೆಯ ಇನ್ನೂ ಸ ವಯಸ್ಸು ಸುಮಾರು ನೂರು ವರ್ಷಕ್ಕಿಂತ ಹೆಚ್ಚಿನ ವಯಸ್ಸು ಕೊಟ್ಟು ಸ ಸ ಒಟ್ಟು ಸಮೃದ್ಧವಾಗಿ ಅಲ್ಲದೆ ಅವ್ರಿಗೆ ಆರೋಗ್ಯಕರವಾಗಿ ಇಟ್ಕೊಂಡು ನಮಗೆ ಸೇವೆ ಸಲ್ಲಿಸುವಂಥ ಆಗಲಿ ಅಂಥೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ಇವತ್ತು ನಮ್ಮ ಅಂಜುಮನ್ ಅಧ್ಯಕ್ಷರಾದಂತಹ ಹಾಗೂ ಕಾಂಗ್ರೆಸ್ಸಿನ ಆ, ಮುಸ್ಲಿಂ ಯುವ ಮುಖಂಡರಾದಂತಹ ಶ್ರೀ ಮೊಹಮ್ಮದ್ ಇಸ್ಮಾಯಿಲ್ ಟಾಮಟ್ಗರ್ ಅವರ ಆ, ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾವು ಇವತ್ತು ಸಮಸ್ತ ಕರ್ನಾಟಕದ ಜನತೆಯ ಪರವಾಗಿ ಅವರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತೇವೆ. ಹಾಗೂ ಇದೇ ತರಹ ಅವರು ಅವರ ರಾಜಕೀಯ ಜೀವನದಲ್ಲಿ ಹಾಗೂ ಅಂಜುಮನ್ ಸಂಸ್ಥೆಯ ಶಿಕ್ಷಣವನ್ನು ಅವರು ಮೇಲೆತ್ತಿ ಏನು ತೊಗೊಂಡು ಹೊಂಟಿದ್ದಾರೆ, ಇನ್ನೂ ಮುಂದೆ ಹೋಗಲಿ ಅಂತ ಹೇಳಿ ನಾವು ದೇವರ ಹತ್ರ ಇವತ್ತು ಬೇಡ್ಕೊಳ್ತೇವೆ. ಅದೇ ಥರ ಒಳ್ಳೆಯ ಆಯು ಅವ್ರಿಗೆ ಸಿಗಲಿ, ದೇವರು ಒಳ್ಳೆಯ ಹೆಲ್ತ್ ಕೊಡಲಿ, ಹಾಗೆ ಒಳ್ಳೆಯ ಮನಸ್ಸಂತೂ ಹೊಂದಿದ್ದಾರೆ, ಒಳ್ಳೆಯ ಆಯುನೂ ಅವ್ರಿಗೆ ಕೊಡಲಿ. ಇದೇ ಥರ ರಾಜಕೀಯದಲ್ಲಿ ಅವರು ಒಳ್ಳೆತನದಿಂದ ಬೆಳೀಲಿ ಅಂಥೇಳಿ, ಉಳಿದ ರಾಜಕಾರಣಿಗಳೂ ಇದೇ ಥರ ಹುಟ್ಟುಹಬ್ಬದ ವಿಶೇಷ ಸಂದರ್ಭದಲ್ಲಿ ಅವರ ಮೇಲೆ ದಯ ಕಯ ದಯ ದಯ ಮಾಡಿ ಅವ್ರಿಗೆ ಮುಂದೆ ಬೆಳೆಸುವಂಥದ್ದು ಒಂದು ಮಾಡಲಿ ಅಂಥೇಳಿ ಇವತ್ತು ಈ ಮಾಧ್ಯಮದ ಮಾಧ್ಯಮದ ಮೂಲಕ ನಾವು ಒಂದು ಸಂದೇಶವನ್ನು ಹೊರಡಿಸಲಿಕ್ಕೆ ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹುಟ್ಟುಹಬ್ಬದ ಶುಭಾಶಯಗಳನ್ನು ಅಂಜುಮನ್ ಸಂಸ್ಥೆಯ ಎಲ್ಲಾ ಸದಸ್ಯರು ಮತ್ತು ಸಾರ್ವಜನಿಕರು ಹಾಗೂ ಸಿಬ್ಬಂದಿಗಳು ಶುಭ ಹಾರೈಸಿದರು.